ಸ್ನೇಹಿತರೆ, ತುಂಬ ಜನ ಕನ್ಯಾಕುಮಾರಿಗೆ ಏನಕ್ಕೆ ಹೋಗ್ತಾರೆ ಅಂದರೆ, ಅಲ್ಲಿ ಸೂರ್ಯೋದಯ ಯಾವ ರೀತಿ ಆಗುತ್ತೆ ಅದು ನೋಡಬೇಕು ಅಂತ ತುಂಬ ಜನ ಪ್ರವಾಸಿಗರು ಹೋಗ್ತಾರೆ. ಆ ಜಾಗಕ್ಕೆ ನಾನು ಹೋಗಿದ್ದೆ ಸ್ನೇಹಿತರೆ. ಅಲ್ಲಿ ಯಾವ ರೀತಿ ಸೂರ್ಯೋದಯ ಆಗುತ್ತೆ ಅಂತನ ಸ್ನೇಹಿತರೆ ನೋಡಿದ್ರೆ, ಬೆಳಗಿನ ಜಾವ ಸುಮಾರು 6, 6:30ಗೆ ಸ್ನೇಹಿತರೆ, ಅದ್ಭುತವಾಗಿ ಕಾಣಿಸುತ್ತೆ. ಅದು ನೋಡ್ತಾ ಇದ್ರೆ ಏನೋ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಬನ್ನಿ, ಆ ಜಾಗಕ್ಕೆ ಯಾವ ರೀತಿ ಹೋಗೋದು, ಎಲ್ಲಿಂದ ಹೋಗೋದು, ಮತ್ತು ಅಲ್ಲಿ ಬೈಕ್ ಪಾರ್ಕಿಂಗ್ ಇದೆಯಾ, ಎಲ್ಲ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ನೈಟೇ ಹೋಗಿ 10 ಗಂಟೆಗೆ ಅಲ್ಲಿ ಟೆಂಟ್ ಹಾಕೊಂಡು ಮಲಿಕೊಂಬಿಟ್ಟಿದ್ದೆ. ಅಲ್ಲಿ ಆ ಜಾಗಕ್ಕೆ ಯಾರು ಬರಲ್ಲ ಸ್ನೇಹಿತರೆ. ಒಂದು 11 ಗಂಟೆ ಲಾಸ್ಟು, ಅದ್ರ ಮೇಲೆ ಒಬ್ಬರು ಇರಲ್ಲ ಅಲ್ಲಿ. ನಾನು ಒಬ್ಬನೇ ಹೋಗಿ ನೈಟೆಲ್ಲ ಟೆಂಟ್ ಹಾಕೊಂಡು, ತುಂಬಾ ಚಳಿ ಇತ್ತು. ಆ ಜಾಗದಲ್ಲಿ ಹೋಗಿ ನಾನು ಮಲಿಕೊಂಡಿದ್ದೆ. ಬನ್ನಿ, ಈ ವಿಡಿಯೋದಲ್ಲಿ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ನಾನು ನೈಟ್ ಟೈಮಲ್ಲಿ ಹೋಗ್ಬೇಕಾದ್ರೆ ನೋಡಿ, ಇಲ್ಲಿ ಕನ್ಯಾಕುಮಾರಿ ಅಂತ ಒಂದು ಬೋರ್ಡ್ ನೋಡಿದೆ, ತುಂಬಾ ಖುಷಿ ಆಯಿತು. I love you Kanyakumari. ನೋಡಿದ್ರಲ್ಲ ಸ್ನೇಹಿತರೆ, ಈ ಹೋಟೆಲ್ಗೆಲ್ಲ ನಾವು ಬರಬೇಕು ಅಂದರೆ ಜೋರಾಗಿ ದುಡ್ಡು ಇಟ್ಕೊಂಬರ್ಬೇಕು, ಸರಿಯಾಗಿ ತಿನ್ನಬೇಕು ಸ್ನೇಹಿತರೆ. ದುಡ್ಡಿಲ್ದ ಮೇಲೆ ಖಂಡಿತ ನಾವೆಲ್ಲೂ ನಾವು ಪ್ರವಾಸ ಮಾಡಬಾರ್ದು, ನಾವು ಟ್ರಿಪ್ಗಳು ಹೋಗಲೇಬಾರ್ದು. ದುಡ್ಡು ಇಟ್ಕೋಬೇಕು, ಎಂಜಾಯ್ ಮಾಡ್ಕೊಂಡು ಏನು ಬೇಕಾದ್ರೆ ನಾವು ತಿನ್ನಬೇಕು, ಬರಬೇಕು ಸ್ನೇಹಿತರೆ. ನಂತರ ದಯವಿಟ್ಟು ಯಾರು ಹೋಗಕ್ಕೆ ಹೋಗಬೇಡಿ. ನೋಡಿ, ದುಡ್ಡು ಇಲ್ದೇನೆ ಅಲ್ಲಿ ನಾನೇ ಅಡುಗೆ ಮಾಡ್ಕೊಂಡು, ಯಾರು ಅಲ್ಲಿ ಸ್ನೇಹಿತರೆ ಬಂದಿರೋ ಪ್ರವಾಸಿಗರಲ್ಲಿ ಅಲ್ಲಿ ನಾನೇ ಅಡುಗೆ ಮಾಡ್ಕೊಂಡು ತಿಂದಿರೋದು ನಾನೇ ಫಸ್ಟು ಅಂತ ಅನಿಸುತ್ತೆ ಸ್ನೇಹಿತರೆ ಅಲ್ಲಿ. ಯಾಕೆಂದರೆ ಅಲ್ಲಿ ನಾನೇ ಸ್ಟವ್ ತಂದು ನಾನೇ ಅಡುಗೆ ಮಾಡ್ಕೊಂಡು ನಾನೇ ತಿಂದಿರೋದು. ಯಾರು ಈ ಥರ ಮಾಡೋಕ್ಕೆ ಚಾನ್ಸೇ ಇಲ್ಲ ಸ್ನೇಹಿತರೆ. ಎಲ್ಲ ಏ ಬಿಡು ಹೋಟ್ಲ ತಿಂಬನ, ಏ 100 ರೂಪಾಯಿ ಕೊಟ್ಟು ಅಂತ ಹೋಟ್ಲ ತಿಂತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಹೋಟ್ಲಲ್ಲಿ ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ. ಒಂದು ಊಟ 150 ರೂಪಾಯಿ ಎಲ್ಲ ಜಾಸ್ತಿ ಇರುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಅಪ್ಸಿಯಲ್ಗಳೆಲ್ಲ ಹೋಗೋದಿದ್ರಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಹೋಟ್ಲು ಅಂತನ. ನೋಡೋಕೆ ಚಂದ ಅಷ್ಟೇ. ನಮ್ಮಂಥವ್ರು ಸುಮ್ಮನೆ ನಾವು ವೀಡಿಯೋ ಮಾಡೋಕೆ ಹೋಗಿದ್ದೆ ಅಷ್ಟೇ ಸ್ನೇಹಿತರೆ. ನಾನೇನು ಅಲ್ಲೇ ತಿನ್ನೋಕ್ಕೇನು ಹೋಗಿರಲಿಲ್ಲ. ಅವನು ಏನೇನೋ ಬೇಕಾ ಅಂತ ಬಂದು ಹಗ್ಗಲ್ಲ ಕೇಳೋನು. ಗುರು ಏನು ಬೇಡ, ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಇಲ್ಲಿಂದ ಸ್ಟಾರ್ಟು ಸ್ನೇಹಿತರೆ. ನಾವು ಬೆಳಗಿನ ಜಾವ ಸೂರ್ಯೋದಯ ನೋಡಬೇಕು ಅಂದರೆ ನೋಡಿ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಸುಮಾರು 1-1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಬೈಕೆಲ್ಲ ತಗೊಂಡು ಹೋಗಂಗಿಲ್ಲ. ಬೈಕು ಎಲ್ಲಿ ಸೂರ್ಯೋದಯ ಆಗುತ್ತಲ್ಲ ಅಲ್ಲಿ ಬೈಕ್ ತಗೊಂಡೋಗಿಲ್ಲ. ಯಾಕೆಂದರೆ ಅದನ್ನು ಸಹ ವಿಡಿಯೋ ನೋಡ್ತಾ ಇರ್ರಿ, ನಿಮಗೆ ಎಲ್ಲ ತಿಳಿಸ್ಕೊಡ್ತೀನಿ ಯಾಕೆ ಅಂತನ. ಅವಾಗ ನಿಮಗೂ ಗೊತ್ತಾಗುತ್ತೆ. ಬೈಕು ಕಾರು ಒಳಗಡೆ ಎಂಟ್ರೆನ್ಸೇ ಇಲ್ಲ. ಯಾಕೆಂದರೆ ವಿಡಿಯೋ ಕೊನೆ ತನಕ ನೋಡ್ರೆ ಗೊತ್ತಾಗುತ್ತೆ ನಿಮಗೆ ಯಾಕೆ ಅಂತ. ನಾವು ಹೋಗಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ನೋಡಿ, ಇಲ್ಲಿ ನೈಟ್ ಒಂದು 10 ಗಂಟೆ 11 ಗಂಟೆ ಆಯ್ತು ಅಂದರೆ ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರೋ, ಟಾರ್ಪಲ್ ಮುಚ್ಚಿದಿರೋ, ಎಲ್ಲ ಲಕ್ಷಾಂತರ ಬಂಡವಾಳ ಹಾಕಿದ್ದಾರೆ ಸ್ನೇಹಿತರೆ ಇಲ್ಲಿ. ಇವು ನೈಟು ನಾನು ಇದೇ ಜಾಗದಲ್ಲಿ ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದು. ಇವು ನೈಟ್ ನಾನು ಏನಾನ ಒಂದು 1 ಗಂಟೆ 2 ಗಂಟೆಗೆ ಇಲ್ಲ ನಾನು ಇಲ್ಲಿ ಹೋಗಕ್ಕೆ ಹೋದ್ರೆ ಅಲ್ಲಿ ಒಂದು ಗೇಟ್ ಬರುತ್ತೆ, ಎರಡೇ ಗೇಟ್ ಬರೋದು, ಹಿಡ್ಕೊಂಬಿಡೋರು ಅಲ್ಲಿ. ಯಾಕೆ ಹೇಳು, ಇಲ್ಲಿರೋ ಐಟಮ್ ಬೇಕಾದ್ರೆ ಟಾರ್ಪಲ್ ಬಿಚ್ಚಿ ತಗೊಂಡು ಹೋಗ್ಬೋದು ನಾವು, ಲಕ್ಷಾಂತರ ಐಟಮ್ ಬ್ಯಾಗಲ್ಲಿ ಇಕ್ಕೊಂಡು ಜೋಬಲ್ಲಿ ಇಕ್ಕೊಂಡು. ಅದಕ್ಕೋಸ್ಕರ ಇರೋದು ಎರಡೇ ಗೇಟು. ಎರಡೇ ಗೇಟಲ್ಲಿ ಬೈಕೂ ಬರಲ್ಲ, ಕಾರೂ ಬರಲ್ಲ. ಬಂದರೆ ಇಲ್ಲಿ ಯಾರೂ ಇರಲ್ಲ ನೈಟ್ ಟೈಮಲ್ಲಿ. ಆವಾಗ ಏನು ಬೇಕಾದ್ರೂ ನಾವು ಐಟಮ್ ತಗೊಂಡೋಗ್ಬೋದು ಸ್ನೇಹಿತರೆ. ಲಕ್ಷಾಂತರ ಬಂಡವಾಳ ಹಾಕಿದ್ದಾರೆ, ನಾವು ಬಂದು ತಗೊಂಡೋಗ್ಬೋದು. ಅದಕ್ಕೇನೆ ಇಲ್ಲಿ ಯಾರ್ದು ಬೈಕು ಕಾರು ಎಂಟ್ರೆನ್ಸೇ ಇಲ್ಲ ನೋಡಿ, ಯಾರೂ ಇಲ್ಲ. ನಾನು ಒಬ್ಬನೇ ಅಲ್ಲಿ ಮಲಿಕೊಂಡಿರೋದು. ಅಲ್ಲಿ ಸೆಕ್ಯೂರಿಟಿ ಬಂದ, ಏನು ಮಾರಾಯ ಇಲ್ಲಿ ಮಲಿಕೊಂಡಿದ್ಯಾ, ಚಳಿ ಆಗಲ್ವಾ, ಭಯ ಆಗಲ್ವಾ ನಿನಗೆ? ಆ ಬೀಚ್ ಸೌಂಡ್ಗೆನೆ ಭಯ ಆಗುತ್ತೆ ನಮ್ಗೆ ಇಲ್ಲಿ ಬರೋಕ್ಕೆ, ನೀನು ನೋಡ್ರೆ ಇಲ್ಲಿ ಬಂದು ಮಲ್ಕೊಂಡಿದ್ಯಾ, ಏನಪ್ಪ ಆಗಲ್ಲ ಅಂತ ಏನೋ ಹಿಂದೆಗೆಲ್ಲ ಬೈದ್ಬಿಟ್ಟ. ನೋಡಿ, ಈ ಟೆಂಟ್ ಹಾಕೊಂಡಿದ್ದೆ, 3 ಗಂಟೆ ಗಾಳಿ ಸ್ಟಾರ್ಟ್ ಆಯಿತು, ಟೆಂಟೇ ಕಿತ್ಕೊಂಡು ಹೋಗಂಗೆ ಬಂದ್ಬಿಡ್ತು ಗಾಳಿ. ಆ ಟೆಂಟೇನ ನಾವು ಸ್ವಲ್ಪ ಲೂಸ್ ಬಿಟ್ಟಿದ್ರೆ ಹೋಗಿ ಬೀಚಾಕ್ ಹೋಗಿ ಬೀಳೋದು, ಆ ರೀತಿಯಲ್ಲಿ ಗಾಳಿ ಬೀಸ್ತು. ನಾನೇ ಮಾಡ್ಬಿಟ್ಟೆ, ಮಂಟಪದ ಬಂದು ಕೆಳಗಡೆ ಟಾರ್ಪಲ್ ಹಾಸ್ಕೊಂಡು ಮಲಿಕೊಂಡೆ ಸ್ನೇಹಿತರೆ. ನೋಡಬೇಕು, ನೋಡ್ತಾ ಇದ್ದೀರಾ ಬೆಳಗಿನ ಜಾವ ಸುಮಾರು 6 ಗಂಟೆಗೆ ಎಷ್ಟು ಜನ ಬಂದಿದ್ರು ಅಂತನ. 6 ಗಂಟೆ ಅಲ್ಲ, 5 ಗಂಟೆಗೆ ಬಂದು ಇಷ್ಟೊಂದು ಜನ ಎಲ್ಲ ನೋಡ್ತಾ ಇದ್ದಾರೆ ಸೂರ್ಯೋದಯ ಆಗೋದನ್ನ. ಅದು ನೋಡೋದೇ, ಯಾಕೆಂದರೆ ಫಸ್ಟ್ ಟೈಮು ಯಾರೆಲ್ಲ ಹೋಗ್ತಾರ ಅದು ನೋಡ್ತೀವಲ್ಲ, ಖುಷಿ, ದೇವರಣೆಗೂ ತುಂಬಾ ಖುಷಿ ಆಗುತ್ತೆ. ಸೂರ್ಯ ಯಾವ ರೀತಿ ಉದಯ ಆಗ್ತಾನೆ, ಯಾವ ರೀತಿ ಹುಡ್ತಾನೆ, ಅದು ನೋಡೋದೇ ಒಂಥರ ಖುಷಿ ಸ್ನೇಹಿತರೆ. ಫಸ್ಟ್ ಟೈಮ್ ಅಲ್ವಾ, ಯಾಕೆಂದ್ರೆ ನಮ್ಮ ಹಳ್ಳಿ ಕಡೆ ಮಾಮೂಲಿ ನೋಡಿರ್ತೀವಿ, ಅಲ್ಲಿ ಹೆಂಗೆ ಕಾಣುತ್ತೆ ಅಂದರೆ, ನಾನು ಲೈವಲ್ಲಿ ಮಾಡಿದ್ದೆ ಸ್ನೇಹಿತರೆ, ಮೊಬೈಲು ನನ್ನ ಹತ್ರನೇ ಲೈವಲ್ಲಿ ಮಾಡಿದ್ದೆ. ಸೂರ್ಯ ಹುಟ್ಟೋದನ್ನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಮೊಬೈಲ್ ಇಟ್ಕೊಂಡು ಲೈವಲ್ಲಿ ತೋರಿಸಿದ್ದೀನಿ ನಿಮಗೆ. ಬಟ್ ಇನ್ನೊಂದು ಮೊಬೈಲ್ ಚಾರ್ಜಿಂಗ್ ಇರಲಿಲ್ಲ, ಇಲ್ಲಾಂದರೆ ಅದನ್ನು ಸೂರ್ಯ ಯಾವ ರೀತಿ ಸೂರ್ಯೋದಯ ಆಗುತ್ತೆ ಅನ್ನೋದು ನಾನು ವೀಡಿಯೋ ಮಾಡ್ತಾ ಇದ್ದೆ. ನಾನು ಲೈವಲ್ಲಿದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡಿಲ್ಲ. ನಾನು ಲೈವಲ್ಲಿ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ, ಸೂರ್ಯೋದಯ ಯಾವ ರೀತಿ ಆಗ್ತಿದ್ದಾನೆ ಅಂತನ. ಸುಮಾರು ಒಂದು 10 ನಿಮಿಷ ಮಾಡಿದ್ದೀನಿ ನೋಡಿ. ಎಲ್ಲ ಸೂರ್ಯೋದಯ ಆದಮೇಲೆ ನಾನು ವೀಡಿಯೋ ಮಾಡಿದ್ದು, ಎಷ್ಟು ಜನ ಬಂದಿದ್ದಾರೆ ಅಂತನ. ಇದರಲ್ಲಿ ತುಂಬ ಜನ ಕನ್ನಡದವ್ರು ಬಂದಿದ್ರು, ಯಾಕೆಂದರೆ ಅಲ್ಲಿ ಒಂದೊಂದು ಮಾತು ನಮಗೆ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ ಕನ್ನಡದವ್ರು ಇವರು ಅಂತನ. ನಾನು ಕನ್ನಡ ಒಂದು ಪದ ನನ್ನ ಕಿವಿ ಬಿತ್ತು ಅಂದರೆ ನಾನೇ ಹೋಗಿ ಡೈರೆಕ್ಟಾಗಿ ಮಾತಾಡಿಸ್ತಿದ್ದೆ ಅವ್ರನ್ನ. ಯಾರು ಲೇಡೀಸೇ ಆಗಲಿಲ್ಲ ಸ್ನೇಹಿತರೆ, ಎಂಥ ದೊಡ್ಡ ಕಾರಲ್ಲೇ ಬರಲೇಳು, ಹೋಗಿ ಬೇಕಾದ್ರೆ ಕಾರಲ್ಲಿ ಕುತ್ಕೊಂಡಿರ್ಲೇಳು, ಕೆ ಅಂತ ಕಂಡ್ರೆ ಸಾಕು, ಹೋಗಿ ನಾನೇ ಮಾತಾಡಿಸ್ತಿದ್ದೆ. ಯಾಕೆಂದರೆ ನನಗೆ ಖುಷಿ ಕನ್ನಡದವ್ರು ಸಿಕ್ಕಿರಿ, ಏನೋ ಪ್ರೀತಿ ವಿಶ್ವಾಸ ಮಾತಾಡಿಸ್ಬೇಕು ಅವ್ರನ್ನ ಅಂತನ. ಅಷ್ಟು ದೂರ ನೀವು ಬಂದಿದ್ದೀರಾ, ನಾನು ಬಂದಿದ್ದೀನಿ, ಎಲ್ಲಿಂದ ಬಂದ್ರಿ ಅಂತ ಕೇಳ್ತೀನಿ ಅಷ್ಟೇ ಸ್ನೇಹಿತರೆ. ನೋಡಿದ್ರಲ್ಲ ಇಲ್ಲಿ ಯಾವ ರೀತಿ ಸೂರ್ಯೋದಯ ಆಗುತ್ತೆ ಅಂತ ಎಷ್ಟೋ ಜನ ಬಂದು ನಿಂತ್ಕೊಂಡು ನೋಡ್ತಿದ್ದಾರೆ ಅಂತನ. ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ, ನೀವು ಒಮ್ಮೆ ಭೇಟಿ ಕೊಡಿ ಫ್ಯಾಮಿಲಿ ಸಮೇತನ. ಅಲ್ಲೆಲ್ಲ ರೂಮ್ ಕಾಸ್ಟ್ಲಿ ಇರುತ್ತೆ ಸ್ನೇಹಿತರೆ, 1000, 1.5, 2, 2,500 ದುಡ್ಡಿದ್ದಂಗೆ ಸ್ನೇಹಿತರೆ. 1,000ಕ್ಕಿಂತ ಕಡಿಮೆ ರೂಮ್ ಇಲ್ಲವೇ ಇಲ್ಲ ಸ್ನೇಹಿತರೆ. ಅದು ನೋಡ್ರೆ ಬೆಳಗ್ಗೆ 9-10 ಗಂಟೆಗೆ ಚೆಕ್ಔಟ್ ಮಾಡಬೇಕು. ನಾವು ಸುಮ್ಮನೆ ರೂಮ್ ಮಾಡೋದೇ ವೇಸ್ಟು. ನಾನು 10 ಗಂಟೆಗೆ ಬಂದು 10 ಗಂಟೆ ನಾನು ರೂಮನ್ನು ಮಾಡಲ್ಲ ಸ್ನೇಹಿತರೆ, ಅಂತ ದುಡ್ಡು ಇರಲಿಲ್ಲ. ಅಲ್ಲ ಹೇಳಿದ್ದು ನಿಮಗೆ ಒಂದು ಮಾತು, 10 ಗಂಟೆ ಹೋಗಿ ರೂಮ್ ಮಾಡಿದರೆ ಬೆಳಗಿನ ಜಾವ 9-10 ಗಂಟೆಗೆಲ್ಲ ಖಾಲಿ ಮಾಡಬೇಕು. ಸುಮ್ಮನೆ ಆ ಸಂಪತ್ತಿಗೆ ಏನು ಅಂತ ನಾನೇ ಟೆಂಟ್ ಹಾಕೊಂಡು ಎಲ್ಲಿ ಬೇಕಲ್ಲಿ ಮಲಿಕೊಂಡ್ಬಿಡ್ತಿದ್ದೆ. ನೋಡ್ತಾ ಇರ್ಬೋದು ಯಾವ ರೀತಿ ಸೂರ್ಯೋದಯ ಎಲ್ಲ ಆಗಿ ಸೂರ್ಯೋದಯ ಆಗಿದೆ ಆಲ್ರೆಡಿ. ನೋಡಿ ಎಷ್ಟು ಜನ ಎಲ್ಲ ಪ್ರವಾಸಿಗರು ನೋಡ್ಕೊಂಡು ಅಷ್ಟೇ ರಿಟರ್ನ್ ಆಗ್ಬಿಡ್ತಾರೆ. ಒಂದು ಕಾಲು ಗಂಟೆ ಇರ್ತಾರೆ ಅಷ್ಟೇ. ಆ ಸೂರ್ಯೋದಯ ಆದಮೇಲೆ ಎಲ್ಲ ವಾಪಸ್ಸು ಫೋಟೋ ಗೀಟೋ ತಕ್ಕೊಳೋರು ಅಲ್ಲೇ ತಕ್ಕೊಂತಾರೆ, ಅಲ್ಲೇ ಫೋಟೋಗ್ರಾಫರ್ ಇರ್ತಾರೆ, ಅಲ್ಲೇ ಕೊಡ್ತಾರೆ. ಒಂದು ಫೋಟೋ 30 ರೂಪಾಯಿ ಆ ಥರ ಎಲ್ಲ ತೆಗಿತಾರೆ ಇಲ್ಲಿ.
ನೋಡಿದ್ರಲ್ಲ, ಎಷ್ಟೊಂದು ಜನ ಬೀಚಾಗ ಆಡೋರು, ತುಂಬ ಜನ ಹುಡುಗರು ಅಂತೂ ಬೀಚಾಗೆ ಅಲ್ಲಿ ತುಂಬ ಆಳ ಇರೋದು. ಅಲ್ಲೇ ಮುಂದೆಗಡೆನೆ ಪೊಲೀಸರು ಸಹ ಇರೋರು ಸ್ನೇಹಿತರೆ. ಹಂಗೆಲ್ಲ ಜಾಸ್ತಿ ಮುಂದಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ. ಅಲ್ಲೇನೆ ನಾವೇನು ನೀರು ಒಂದು ಸ್ವಲ್ಪ ಬರ್ತಾವೋ ಅಲ್ಲಿ ನಿಂತ್ಕೊಂಡು ಆಟ ಆಡ್ಕೊಂಡು ಬರ್ಬೋದಾಯಿತು. ನೋಡಿದ್ರಲ್ಲ, ಸೂರ್ಯೋದಯ ಯಾವ ರೀತಿ ಉದಯ ಆಗುತ್ತೆ ಅನ್ನೋದು ಖಂಡಿತ ಅದು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗೋದು. ನೋಡಿ, ತುಂಬಾ ಚಳಿ ಆಗೋದು ಆ ಟೈಮಲ್ಲಿ ನಮಗೆ. ನೋಡಿ, ಸುಮಾರು ಬೆಳಗಿನ ಜಾವ ಒಂದು 6 ಗಂಟೆ 6:30ಗೆ ಇದು ವಿಡಿಯೋ ಮಾಡಿರೋದು ಸ್ನೇಹಿತರೆ. ಫಸ್ಟ್ ಟೈಮ್ ನೋಡೋದ್ರಂತೂ ತುಂಬಾ ಖುಷಿ ಆಗುತ್ತೆ. ಈಗ ನಾವು ತುಂಬ ಜನ ಹೋಗ್ತಾ ಇರ್ತಾರೆ 2 ತಿಂಗಳಿಗೂ 3 ತಿಂಗಳು, ಅವಾಗ ನಮ್ಗೆ ಅದೆಲ್ಲ ಅಷ್ಟೊಂದು ಖುಷಿ ಸಿಗಲ್ಲ. ಫಸ್ಟ್ ಟೈಮ್ ನೋಡೋರ್ಗೆ ಮಾತ್ರ ತುಂಬಾ ಖುಷಿ. ನೋಡಿ, ಹುಡುಗರು ಯಾವ ರೀತಿ ಆಟ ಆಡ್ತಾರೆ. ಈ ಥರ ಬರಬೇಕು, ಎಂಜಾಯ್ ಮಾಡಬೇಕು, ನೋಡ್ಕೋಬೇಕು, ಹೋಗ್ತಾ ಇರಬೇಕು ಸ್ನೇಹಿತರೆ. ಅವಾಗ ನಮ್ಮ ಲೈಫಲ್ಲಿ ಒಂದು ನಾವು ಹಿಂಗೆ ಹೋಗಿದ್ವಿ ಫ್ರೆಂಡ್ ಜೊತೆ, ಹಿಂಗೆ ಆಟ ಆಡಿದ್ವಿ, ನೋಡಿದ್ವಿ ಅಂಬುದು ಖಂಡಿತ ಇರುತ್ತೆ ನೆನಪಿಗೆ. ನೋಡಿ, ನಾನು ಫಸ್ಟ್ ಟೈಮು ಮತ್ತೆ ಬರಲ್ಲ ಸ್ನೇಹಿತರೆ, ಯಾಕೆಂದರೆ ಇದು ಆಲ್ರೆಡಿ ನೋಡ್ಬಿಟ್ಟೆ ಅಷ್ಟೇ ಒಂದೇ ಸಲ. ನಾನು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬೈಕಲ್ಲಿ ಬಂದ್ಬಿಟ್ಟು ಇದು ನೋಡಿದ್ರೆ ತುಂಬ ಖುಷಿ ಆಯಿತು ನನ್ನ ಜೀವನದಲ್ಲಿ. ಯಾಕೆಂದರೆ ಮರೆಯಲಾಗದ ಇದು ನೆನಪು ಅಂತ ನಾನು ಅಂದ್ಕೊಂಡು ನೋಡಿ ಯಾವ ರೀತಿ ಸೂರ್ಯೋದಯ ಆಗ್ತಿದೆ ಅಂತನ ಇದು ನೋಡೋದೇ ಒಂಥರ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಖಂಡಿತ ಫ್ಯಾಮಿಲಿ ಸಮೇತ ಭೇಟಿ ಕೊಡಿ. ನೋಡಿ, ನಾನು ಅಲ್ಲೇ ಟೆಂಟ್ ಹಾಕೊಂಡು ನೈಟ್ 10 ಗಂಟೆ ಮಲಿಕೊಂಡಿದ್ದು. 3 ಗಂಟೆ ತನಕ, 3 ಗಂಟೆ ಮೇಲೆ ನಿದ್ದೆನೇ ಮಾಡಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಚಳಿ ಅಂದರೆ ಚಳಿ, ಸಿಕ್ಕಾಪಟ್ಟೆ ಗಾಳಿ. ಏನು ಬೀಚಲ್ಲಿ ಆ ನೀರಿನ ಸೌಂಡ್ಗೆ ಸ್ನೇಹಿತರೆ ಭಯ ಆಗೋದು ನನಗೆ. ನಾನು ಭಯ ಪಡ್ತಿರ್ಲಿಲ್ಲ, ಬಟ್ ಆ ಸೌಂಡ್ಗೆ ಅಲ್ಲಿ ಫಸ್ಟ್ ಟೈಮ್ ಯಾರನ್ನ ಅವರೇ ಅಂತ ಯಾರು ಪೊಲೀಸ್ ಅಂತ ಬಂದ್ಬಿಟ್ಟು, ಏನು ಮರೆ ಭಯ ಆಗಲ್ವೇ ನಿನಗೆ, ಬೀಚ್ ಹತ್ರ ಒಬ್ಬನೇ ಇದೆಯಾ ಅಂತನ. ನೀವು ನೋಡಿರ್ಬೋದು, ಮಂಟಪದ ಹತ್ರ ಒಬ್ಬನೇ ನಾನು ಸುಮ್ಮನೆ ಕುತ್ಕೊಂಡಿದ್ದೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತನ ಬೀಚು ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಆದರೆ ಬೈಕ್ ಮಾತ್ರ ಒಳಗಡೆ ಬಿಡೋದಿಲ್ಲ. ಬೈಕ್ ಮಾತ್ರ ಒಂದು ಅರ್ಧ ಕಿಲೋಮೀಟ್ರ್ ನಾನು ಹಿಂದೆನೇ ನಿಲ್ಲಿಸಿದ್ದೆ. ಯಾಕೆಂದರೆ ಲಗೇಜ್ ಎಲ್ಲ ಬೈಕಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೆ. ಯಾರಾದರೂ ಖಂಡಿತ ತಗೊಂಡೋಗ್ಬೋದಾಯಿತು. ಅಲ್ಲಿ ಪಾರ್ಕಿಂಗಿಗೆ ಅಲ್ಲಿ ದುಡ್ಡು ಗಿಡ್ಡು ಏನು ಕಟ್ಟಿಸ್ಕೊಂಡಿದ್ದಿಲ್ಲ ಸ್ನೇಹಿತರೆ, ಫ್ರೀ. ಬಟ್ ನನ್ನ ಲಗೇಜ್ ಇತ್ತಲ್ಲ, ಅಷ್ಟೊಂದು ಲಗೇಜ್ ನಾನು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಯಾರಾದರೂ ಹೊತ್ಕೊಂಡು ಹೋಗಿದ್ರೆ ಏನು ಗತಿ ಅಲ್ವಾ ಸ್ನೇಹಿತರೆ? ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ, ಹಾಗೆ ನೋಡ್ತಾ ಇರಿ ಸ್ನೇಹಿತರೆ. ಅಲ್ಲಿ ಯಾವ ರೀತಿ ನಾನು ಬೈಕ್ ಪಾರ್ಕಿಂಗ್ ಮಾಡಿದ್ದೆ ಅಂದರೆ ಫುಲ್ಲು ಟಾರ್ಪಲ್ ಕಟ್ಟಿ ಬಿಚ್ಚಕ್ಕೂ ಬರಬಾರ್ದು, ಒಂದು ಅರ್ಧ ಗಂಟೆ ಆಗ್ಬೇಕು ಬಿಚ್ಚಕ್ಕೆ. ಆ ರೀತಿಯಲ್ಲಿ ನಾನು ಅದನ್ನು ಕಟ್ಬಿಟ್ಟು ನಾನು ಹೋಗಿದ್ದು. ನೋಡಿ ಎಷ್ಟು ಕಷ್ಟಪಟ್ಕೊಂಡು ಸ್ನೇಹಿತರೆ ನಾನು ಆ ಕನ್ಯಾಕುಮಾರಿ ಆ ಸೂರ್ಯೋದಯ ನೋಡ್ಕೊಂಡು ನಿಜಲ್ಲೂ ತುಂಬಾ ಖುಷಿಯಾಯ್ತು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸೂರ್ಯೋದಯ ಆಗ್ತಿದೆ ಅನ್ನೋದು. ನೋಡಿ, ಇದೆಲ್ಲ ಬೆಳಗ್ಗೆ ನಾನು ವಿಡಿಯೋ ಮಾಡಿರೋದು ಸ್ನೇಹಿತರೆ. ನೋಡಿದ್ರಲ್ಲ ಎಲ್ಲಿ ಮಲಗಿದ್ದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಟೆಂಟೆಲ್ಲ ಹಾಕಿರಲಿಲ್ಲ, ತುಂಬಾ ಗಾಳಿ ಬೀಸೋದು, ಅದಕ್ಕೆ ಇದು ಬೆಡ್ಶೀಟ್ ಹಾಸ್ಕೊಂಬಿಟ್ಟು ಹಂಗೆ ಹೊತ್ಕೊಂಬಿಟ್ಟು ಹಂಗೆ ಮಲಗಿದ್ದೆ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಯಾಕೆಂದರೆ ನಾನು ಜಮ್ಮು ಕಾಶ್ಮೀರದಿಂದನ ಕನ್ಯಾಕುಮಾರಿವರೆಗೂ ಹೋಗಿ ಅಲ್ಲಿ ಟೆಂಟ್ ಹಾಕೊಂಡು ಅದು ನಿದ್ದೆನೇ ಮಾಡಿಲ್ಲ ಸ್ನೇಹಿತರೆ. ಆದರೂ ಬೆಳಗಿನ ಜಾವ ಮತ್ತೆ ನಾನು ಬೈಕ್ ರೈಡ್ ಮಾಡ್ಕೊಂಡು ಮತ್ತೆ 300 ಕಿಲೋಮೀಟ್ರ್ ಮತ್ತೆ ನಾನು ಬಂದಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.